ಯಜಮಾನ ಸಿನಿಮಾ ಇನ್ನೇನು ರಿಲೀಸ್ಗೆ ರೆಡಿಯಾಗಿ ನಿಂತಿದೆ. ಡಿ ಬಾಸ್ ಹಾಗೂ ರಶ್ಮಿಕಾ ಮಂದಣ್ಣ ಅಭಿನಯದಲ್ಲಿ ಮೂಡಿ ಬಂದಿರುವ ಯಜಮಾನ ಸಿನಿಮಾದ ಮೇಲೆ ಅಭಿಮಾನಿಗಳು ಭಾರಿ ನಿರೀಕ್ಷೆಯನ್ನ ಇಟ್ಟುಕೊಂಡಿದ್ದಾರೆ. ಮಾರ್ಚ್ 1 ಯಾವಾಗ ಆಗುತ್ತೆ ಎಂದು ಹದ್ದಿನಾಗೆ ಕಾದು ಕುಳಿತಿದ್ದಾರೆ ಅಭಿಮಾನಿಗಳು. ಮಾರ್ಚ್ 1ರಂದು ಇಡೀ ಡಿ ಬಾಸ್ ಅಭಿಮಾನಿ ಬಳಗಕ್ಕೆ ಹಬ್ಬದ ಸಡಗರ ಮೂಡಿ ಬರಲಿದೆ. ನಿನ್ನೆಷ್ಟೇ ಯಜಮಾನ ಸಿನಿಮಾದ ಕೊನೆಯ ಹಾಡು ರಿಲೀಸ್ ಆಗಿ ಯೂಟ್ಯೂಬ್ನಲ್ಲಿ ಸಕ್ಸಸ್ಫುಲ್ ಆಗಿ ರನ್ ಆಗ್ತಾ ಇದೆ. ಸದ್ಯಕ್ಕೆ ಯಜಮಾನ ಚಿತ್ರತಂಡ ಈಗ ಸಿನಿಮಾದ ಬಗ್ಗೆ ಮಾಧ್ಯಮಗಳಲ್ಲಿ ಮಾತನಾಡ್ತಾ ಇದ್ದಾರೆ. ಹೌದು, ಈಗಾಗಲೇ ಹಲವಾರು ಮಾಧ್ಯಮಗಳು ಯಜಮಾನ ಸಿನಿಮಾದ ಬಗ್ಗೆ ಇಂಟರ್ವ್ಯೂ ಅನ್ನ ಮಾಡ್ತಿದ್ದಾರೆ. ಶೈಲಜಾ ನಾಗ್, ವಿ ಹರಿಕೃಷ್ಣ ಸೇರಿದಂತೆ ತಾನ್ಯಾ ಹೋಪ್ ಹಾಗೂ ರಶ್ಮಿಕಾ ಮಂದಣ್ಣ ಹಾಗೂ ಡಿ ಬಾಸ್ ಕೂಡ ಪ್ರೆಸ್ ಮೀಟ್ ನಲ್ಲಿ ಮಾತನಾಡಿದ್ದಾರೆ. ಪ್ರೆಸ್ ಮೀಟ್ ನಲ್ಲಿ ಮಾತನಾಡಿದ ಇವರು ಸಿನಿಮಾದ ಬಗೆಗಿನ ಹಲವಾರು ಮಾಹಿತಿಗಳನ್ನು ಹಂಚಿಕೊಂಡಿದ್ದಾರೆ. ಈ ಸಿನಿಮಾದ ಬಗ್ಗೆ ಮಾಧ್ಯಮಗಳಲ್ಲಿ ಮಾತನಾಡುತ್ತಿದ್ದ ರಶ್ಮಿಕಾ ಮಂದಣ್ಣನವರು ಡಿ ಬಾಸ್ ಬಗ್ಗೆಯೂ ಕೂಡ ಮಾತನಾಡಿದ್ದಾರೆ. ಹೌದು, ಮಾಧ್ಯಮದವರು ಕೇಳಿದ ಪ್ರಶ್ನೆಗೆ ರಶ್ಮಿಕಾ ಮಂದಣ್ಣ ಡಿ ಬಾಸ್ ಅವರನ್ನ ಚಿಕ್ಕ ಮಗು ಅಂತ ಹೇಳಿದ್ದಾರೆ.
ದರ್ಶನ್ ಅವರು ತೆರೆ ಮೇಲೆ ವಿಲನ್ಗಳನ್ನ ಹಿಡ್ಕೊಂಡು ಬಾರಿಸೋದು, ಪಂಚ್ ಡೈಲಾಗ್ ಹೊಡೆಯೋದು, ಇದೆಲ್ಲ ನಾವು ನೋಡ್ತೀವಿ. ಅವ್ರ ಫ್ಯಾನ್ಸ್ ಎಲ್ಲ ಚಪ್ಪಾಳೆ ಹೊಡಿತಾರೆ, ಪಟಾಕಿ ಹೊಡಿತಾರೆ, welcome ಮಾಡ್ತಾರೆ. ಸೆಟ್ಟಲ್ಲಿ ಹೇಗಿರ್ತಾರೆ ಅಂತ ನಿಮ್ಮ ಶೂಟಿಂಗ್ ಅನುಭವ ಹೇಗಿತ್ತು ದರ್ಶನ್ ಅವರು?
ಪಾಪಚಿ ಪಾಪ, he's really adorable. ಅಂದ್ರೆ he's extremely big built and all because of the height and the built and all, ತುಂಬಾ ದೊಡ್ಡವ್ರ ತರ ಇರ್ತಾರೆ. ಬಟ್ ಮಾತಾಡೋದು ಒಂದು ಚಿಕ್ಕ ಪಾಪು ತರ, ಮಾತಾಡೋದು ಒಂದು ಚಿಕ್ಕ ಪಾಪು ತರ ಮಾತಾಡ್ತಾರೆ. So it's
ನಮ್ಮ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ದಯವಿಟ್ಟು ತಪ್ಪದೆ ಕಮೆಂಟ್ ಮಾಡಿ. ಹಾಗೂ ನೀವೇನಾದರೂ ಪಕ್ಕಾ ದಚ್ಚು ಫ್ಯಾನ್ ಆಗಿದ್ರೆ ಮಿಸ್ ಮಾಡದೆ ಈ ವಿಡಿಯೋಗೊಂದು ಲೈಕನ್ನು ಕೊಡಿ. ಇನ್ನಷ್ಟು ಡಿ ಬಾಸ್ ಸಿನಿಮಾಗಳ ಅಪ್ಡೇಟ್ಗಳಿಗಾಗಿ ತಪ್ಪದೆ ನಮ್ಮ One Time Kannada YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡೋ ವಿಡಿಯೋ ನಿಮಗೆ ನೇರವಾಗಿ ನೋಟಿಫಿಕೇಶನ್ ಮುಖಾಂತರ ಬರುತ್ತೆ. ಧನ್ಯವಾದಗಳು.